ಶ್ರೀಗಂಧ ಸಂಸ್ಥೆ shivamoggaದಲ್ಲಿ ಮೂರು ದಿನಗಳ ಕಾಲ ಉತ್ತರಾದಿ ಮಠಾಧೀಶರಿಂದ ವಿಶೇಷ ಪ್ರವಚನ ಹಾಗೂ ಅನುಗ್ರಹ ಸಂದೇಶ ಕಾರ್ಯಕ್ರಮ ಆಯೋಜನೆ ಮಾಡಿದೆ. ಕೆ ಎಸ್ ಈಶ್ವರಪ್ಪ ಅವರ ಉಪಸ್ಥಿತಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಮೈತ್ರೇಯಿ ಅವರು ಈ ಕುರಿತು ವಿವರಣೆ ಕೊಟ್ಟರು. ವಿನೋಬ ನಗರದ ಅರವತ್ತಡಿ ರಸ್ತೆಯಲ್ಲಿರುವ ಶುಭಮಂಗಳ ಸಮುದಾಯ ಭವನದಲ್ಲಿ ಪ್ರತಿದಿನ ಸಂಜೆ ಆರು ಗಂಟೆಗೆ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಮಠಾಧೀಶರಾದ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳು ಶ್ರೀರಾಮನ ಆದರ್ಶ ಕುರಿತು ಮೂರು ದಿನ ಉಪನ್ಯಾಸ ನೀಡುವರು ಅಂತ ಹೇಳಿದರು. ಜೊತೆಗೆ ಕಾರ್ಯಕ್ರಮಕ್ಕಿಂತ ಪೂರ್ವದಲ್ಲಿ ವಿದ್ವಾಂಸರುಗಳಾದ ಪಂಡಿತ ನವರತ್ನ ಶ್ರೀನಿವಾಸ ಆಚಾರ್, ರಘೋತ್ತಮ ರಘೋತ್ತಮಾಚಾರ್ ಸಂಡೂರ್, ರಾಯಚೂರು ಕೃಷ್ಣಾಚಾರ್ ಅವರು ಸನಾತನ ಧರ್ಮದ ಸಾರ ವಿಷಯವಾಗಿ ಚರ್ಚೆ ನಡೆಸಿಕೊಡುವರು ಅಂತ ಡಾಕ್ಟರ್ ಮೈತ್ರೇಯಿ ಹೇಳಿದ್ದಾರೆ.
ಸಂಸ್ಥೆ ಅಂತಂದ್ರೆ ಎಲ್ಲರಿಗೂ ನಮಸ್ಕಾರ. ಶ್ರೀಗಂಧ ಸಾಂಸ್ಕೃತಿಕ ಸಂಸ್ಥೆ ಅಂತಂದ್ರೆ ಸದ್ಭಾವ, ಸದ್ವಿಚಾರ, ಸದಭಿರುಚಿ, ಸತ್ಕಾರ್ಯ ಈ ತತ್ವಗಳನ್ನೇ ಒಳಗೊಂಡು ನಾವು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಂಡೇ ಬಂದಿದ್ದೇವೆ. ನಮ್ಮ ಶ್ರೀಗಂಧ ಸಂಸ್ಥೆಯಿಂದ ಅನೇಕ ಕಾರ್ಯಕ್ರಮಗಳನ್ನು ನಾವು ಈ ಈ ಮೊದಲನೇ ಆಯೋಜನೆ ಮಾಡಿದ್ದೇವೆ. ಅದರಲ್ಲಿ ಒಂದು ವಿಶಿಷ್ಟವಾದಂತಹ ಒಂದು ಜ್ಞಾನಪೂರ್ಣವಾದಂತಹ ಒಂದು ಕಾರ್ಯಕ್ರಮಕ್ಕೆ ನಾವು ತಯಾರಾಗಿ ಈಗ ನಿಮ್ಮ ಎದುರಿಗೆ ಬಂದಿದ್ದೇವೆ. ಇದೇ ಡಿಸೆಂಬರ್ ಮೂವತ್ತು ಒಂದರಿಂದ ಜನವರಿ ಒಂದು ಮತ್ತು ಎರಡರವರೆಗೆ ಮೂರು ದಿನಗಳ ಕಾಲ ವಿಶೇಷವಾಗಿ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಶ್ರೀಮದ್ ಉತ್ತರಾದಿ ಮಠಾಧೀಶರಾದಂತಹ ಶ್ರೀ ಶ್ರೀ ಸಾವಿರದ ಎಂಟು ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರಿಂದ ರಾಮನ ಆದರ್ಶ ಎನ್ನುವಂತಹ ಒಂದು ವಿಶೇಷವಾದಂತಹ ವಿಷಯವನ್ನ ಇಟ್ಕೊಂಡು ಅದನ್ನ ಅನುಗ್ರಹ ಸಂದೇಶ ಮತ್ತೆ ಆಶೀರ್ವಚನ ಕಾರ್ಯಕ್ರಮವನ್ನ ನಡೆಸಿಕೊಡಲಿದ್ದಾರೆ.
ಹಾಂ, ಈಗ ಒಂದಿನ ತಗೋತಾನೆ.
ಹಾಗೇನೆ ನಾಡಿನ ಸ್ವಾಮಿಗಳ ವಿಶೇಷತೆ ಏನು ಅಂತಂದ್ರೆ ಅವರು ಸ್ವಾಮಿಗಳು ಹೌದು, ಜೊತೆಯಲ್ಲಿ ನಾಡಿನ ಖ್ಯಾತ ವಾಗ್ಮಿಗಳು ಹೌದು. ಅವರು ನಾವು ಈಗಾಗಲೇ ಅವರ ವಿದ್ವತ್ಪೂರ್ಣವಾದಂತಹ ಪ್ರವಚನಗಳನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ಕಂಡಿದ್ದೇವೆ. ಅದರ ಪ್ರೇರಣಾದಾಯಿಯಾಗಿರುವಂತಹ ಸಂಗತಿಗಳನ್ನ ನಾವು ಗಮನಿಸಿದ್ದೇವೆ. ಆ ಕುರಿತಾಗಿಯೇ ನಾವೀಗ ರಾಮನ ಆದರ್ಶ ಎನ್ನುವಂತಹ ಒಂದು ವಿಚಾರವಾಗಿ ನಾವೀಗ ಈ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದೇವೆ. ಅದು ಪ್ರತಿನಿತ್ಯ ಸಂಜೆ ಆರು ಮೂವತ್ತರಿಂದ ಶುಭಮಂಗಳ ಸಮುದಾಯ ಭವನದಲ್ಲಿ ಆರಂಭ ಆದರೆ ಅದಕ್ಕಿಂತ ಅರ್ಧ ಗಂಟೆ ಪೂರ್ವದಲ್ಲಿ ಸಂಜೆ ಆರು ಗಂಟೆಯಿಂದ ನಗರದ ವಿವಿಧ ವಿದ್ವಾಂಸರುಗಳಿಂದ ಸನಾತನ ಧರ್ಮದ ಸಾರ ಎನ್ನುವಂತಹ ವಿಷಯದ ಕುರಿತಾಗಿ ಅವರು ಚರ್ಚೆಯನ್ನು ನಡೆಸಿಕೊಡಲಿದ್ದಾರೆ. ಶ್ರೀ ನವರತ್ನ ಶ್ರೀನಿವಾಸಾಚಾರ್, ಶ್ರೀ ರಘೋತ್ತಮಾಚಾರ್ ಸಂಡೂರ್, ಶ್ರೀ ರಾಯಚೂರು ಕೃಷ್ಣಾಚಾರ್ ಇವರುಗಳಿಂದ ಶ್ರೀ ನವರತ್ನ ಶ್ರೀನಿವಾಸಾಚಾರ್, ಶ್ರೀ ರಘೋತ್ತಮಾಚಾರ್ ಸಂಡೂರ್, ಶ್ರೀ ರಾಯಚೂರು ಕೃಷ್ಣಾಚಾರ್ ಇವರುಗಳಿಂದ ಸನಾತನ ಧರ್ಮದ ಸಾರ ಎನ್ನುವಂತಹ ವಿಷಯದ ಕುರಿತಾಗಿ ಚರ್ಚೆಯನ್ನ ನಡೆಸಿಕೊಳ್ಳಲಿದ್ದಾರೆ. ಅದು ಪ್ರತಿನಿತ್ಯ ಸಂಜೆ ಆರು ಗಂಟೆಯಿಂದ ಆರು ಮೂವತ್ತರವರೆಗೆ ನಡೆಯುತ್ತೆ. ನಾವು ಈ ಹಿಂದೆನೆ ಶ್ರೀಗಂಧದ ಕಾರ್ಯಕ್ರಮಕ್ಕೆ ಶ್ರೀಗಳವರನ್ನ ನಾವು ಕರೆಸಿದ್ವು. ಅವರು ಪ್ರವಚನವನ್ನ ಉತ್ತರಾದಿ ಮಠದ ಸ್ವಾಮಿಗಳು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ರು. ಹಾಗೇನೆ ಉತ್ತರಾದಿ ಮಠಕ್ಕೆ ಸಂಬಂಧಪಟ್ಟಂತಹ ಅವರ ಅನುಯಾಯಿಗಳಾದಂತಹ ಶ್ರೀಯುತ ವ್ಯಾಸನಕೆರೆ ಪ್ರಭಂಜನಾಚಾರ್ಯ ಇರಬಹುದು, ಮಳಗಿ ಜಯತೀರ್ಥಾಚಾರ್ಯ ಇರಬಹುದು, ಕಲ್ಲಾಪುರದ ಪವಮಾನ ಆಚಾರ್ಯ ಇರಬಹುದು, ಅವರೆಲ್ಲರೂ ಕೂಡ ಅಂದ್ರೆ ಅನೇಕ ವಿದ್ವಾಂಸರುಗಳನ್ನ ನಾವು ಕರೆಸಿ ಶ್ರೀಗಂಧ ಸಂಸ್ಥೆ ಉಪನ್ಯಾಸದ ಮಾಲಿಕೆಯನ್ನ ನೀಡಿದೆ. ಅಂದ್ರೆ ಕೇವಲ ಮಠ ಮಠ ಮಂದಿರಗಳಿಗೆ ಸೀಮಿತವಾಗಿದ್ದದನ್ನ ಸಾರ್ವಜನಿಕವಾಗಿ ಎಲ್ಲರೂ ಇದರ ಒಂದು ಸವಿಯನ್ನ ಪಡೆದುಕೊಳ್ಳುವಂತೆ ಮಾಡಿದ್ದು ನಮ್ಮ ಶ್ರೀಗಂಧ ಸಂಸ್ಥೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇವೆ. ಇದರ ಮೂಲ ಸ್ರೋತ ಯಾರು ಅಂತಂದ್ರೆ ನಮ್ಮ ಅಧ್ಯಕ್ಷರಾದಂತಹ ಸನ್ಮಾನ್ಯ ಈಶ್ವರಪ್ಪನವರು ಈ ಕಾರ್ಯಕ್ರಮಕ್ಕೆ ಅಂದ್ರೆ ಈ ರೀತಿಯ ಒಂದು ಕಾರ್ಯಕ್ರಮವನ್ನ shivamogga ನಾಗರಿಕರಿಗೆ, ಆ ಎಲ್ಲ ಜನತೆಗೆ ಇದರ ಸವಿಯನ್ನ ಉಣಬಡಿಸುವ ಸಲುವಾಗಿ ಅವರು ಮತ್ತು ಅವರ ಪುತ್ರರಾದಂತಹ ಶ್ರೀಯುತ ಕೆ ಇ ಕಾಂತೇಶ್ ರವರ ಮನವಿಯ ಮೇರೆಗೆ ಉತ್ತರಾದಿ ಮಠಾಧೀಶರು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಲಿಕ್ಕೆ ನಮಗೆ ಒಪ್ಕೊಂಡಿದ್ದಾರೆ. ನಗರದ ಜನತೆಗೆ ಧಾರ್ಮಿಕವಾದ ಕಲ್ಪನೆ ಇದೆ, ಧಾರ್ಮಿಕವಾದ ಮನೋಭಾವದ ಜಾಗೃತಿ ಇದ್ರೂ ಸಹ ಅದು ಇನ್ನಷ್ಟು ಉದ್ದೀಪನಗೊಳ್ಳುವಂತಹ ವಿಶೇಷವಾದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಬೇಕು ಹಾಗೂ ಜನರೆಲ್ಲರೂ ಕೂಡ ಅದಕ್ಕೆ ಬರುವಂತೆ ತಾವು ನೋಡ್ಕೊಳ್ಬೇಕು ಅಂತ ಅನ್ನೋದನ್ನ, ಅಂದ್ರೆ ಆ ರೀತಿಯಲ್ಲಿ ಪ್ರಚಾರವನ್ನ ನೀವು ಕೊಡಬೇಕು ಅಂತ ಅನ್ನೋದನ್ನ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಈಗ ಹೊಂಗಿರಣ ತಗೋತೇನೆ ನಾನು, ಹೊಂಗಿರಣ.
ಮತ್ತು ವಿಶೇಷವಾಗಿ ನಾವು ಇಟ್ಟಿರುವಂತಹ ದಿನಾಂಕ ಯಾವುದು ಅಂದ್ರೆ ಡಿಸೆಂಬರ್ ಮೂವತ್ತೊಂದು. ಅಂದ್ರೆ ಕ್ಯಾಲೆಂಡರ್ ಇಯರ್ನ ನಾವು ಹೇಗೆ ಬರಮಾಡಿಕೊಳ್ಬಹುದು ಅಂತಂದ್ರೆ ಈ ರೀತಿಯಾಗಿ ಒಂದು ಜಾಗೃತಿ ಕಾರ್ಯಕ್ರಮಗಳ ಮೂಲಕ, ಧರ್ಮದ ಕಾರ್ಯಕ್ರಮಗಳ ಮೂಲಕ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನ ಕೊಡೋದರ ಮೂಲಕ ನಾವು ಅದನ್ನ ಸ್ವಾಗತ ಮಾಡೋಣ ಅಂತ ಅನ್ನುವಂಥದ್ದು ನಮ್ಮ ಶ್ರೀಗಂಧದ ಆಶಯವಾಗಿದೆ. ಇನ್ನು ನಾವು ಇಟ್ಕೊಂಡಿರುವಂತಹ ವಿಷಯ ಅದು ಶ್ರೀರಾಮನ ಆದರ್ಶ ಅನ್ನುವಂಥದ್ದು, ಅದು ಬಹುದೊಡ್ಡ ವಿಷಯ. ನಾವು ಯಾವತ್ತೂ ಕೂಡ ರಾಮರಾಜ್ಯದ ಒಂದು ಕಲ್ಪನೆ ಎಲ್ಲ ಕಡೆಗೂ ಇರೋದ್ರಿಂದ ಅದರ ಕುರಿತಾಗಿ ನಾವು ಹೆಚ್ಚು ಮಾತಾಡ್ತೇವೆ. ಆದ್ರೆ ರಾಮನ ಬಗ್ಗೆ ನಮಗೆ ಗೊತ್ತಿಲ್ಲ ಅಂತಂದ್ರೆ ನಾವೇನು ಅದನ್ನ ಮುಂದೆ ತಿಳ್ಕೊಳ್ಳಿಕ್ಕೆ, ಅದನ್ನ ಸಾಕಾರಗೊಳಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ರಾಮರಾಜ್ಯದ ಕಲ್ಪನೆ ಬೇಕು ನಮಗೆ ಅಂತ ಅನ್ನೋದಾದ್ರೆ ರಾಮನ ಬಗ್ಗೆ, ರಾಮನ ತತ್ವ, ರಾಮನ ಚಿಂತನೆ, ರಾಮ ಹೇಗೆ ಆಡಳಿತವನ್ನ ಮಾಡ್ತಾ ಇದ್ದ ಅಂತ ಅನ್ನುವಂತಹ ಎಲ್ಲವುಗಳನ್ನ ನಾವು ತಿಳಿದುಕೊಳ್ಳ.